ಜೇವರ್ಗಿ ಪುರಸಭೆಯಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದ್ದು, ಆ ತಾಲೂಕಿನಲ್ಲಿ ಯಾವುದೇ ರೀತಿಯ ಸಂಬಳ ನೀಡುತ್ತಿಲ್ಲ ಎಂದು ಆಗ್ರಹಿಸಿ ಜೇವರ್ಗಿಯಲ್ಲಿ ಮೇ ಇಪ್ಪತ್ತಾರರಂದು ಜೇವರ್ಗಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗುವುದು ಎಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಮುಖಂಡ ಚಂದ್ರಶೇಖರ್ ಹರ್ನಾಳ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾರ್ಚ್ ಆರರಿಂದ ಹೋರಾಟ ನಡೆಸುತ್ತಿರುವ ಜೇವರ್ಗಿ ತಾಲೂಕಾ ಪೌರಕಾರ್ಮಿಕರ ಸಂಘದ ಸದಸ್ಯರಾದ ಹದಿನಾರು ಜನ ಪೌರ ಕಾರ್ಮಿಕರನ್ನಾಗಿ ನೇಮಿಸಬೇಕು, ತಪ್ಪು ಮಾಡಿರುವ ಅಧಿಕಾರಿಗಳ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಬೇಕು, ಅಲ್ಲದೆ ಸಂಬಳ ನೀಡಿದ್ರೂ ಸರಿಯಾದ ದಾಖಲೆ ನೀಡುತ್ತಿಲ್ಲ ಎಂದು ಆಗ್ರಹಿಸಿ ಮೇ ಇಪ್ಪತ್ತಾರರಂದು ಜೇವರ್ಗಿ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಮ್ಮ ಜೇವರ್ಗಿ ತಾಲೂಕಿನಲ್ಲಿ ಯಾವಾಗ ಈ ಒಂದು ಸರ್, ನನ್ನ ಹೆಸರು ಚಂದ್ರಶೇಖರ್ ಅರ್ನಾಳ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಈ ಪಚ್ ನಮ್ಮ ಪಟ್ಟಣ ಪಂಚಾಯತಿ ಬಂದ ನಂತರ ಜೇವರ್ಗಿ ತಾಲೂಕಿನಲ್ಲಿ ಸರ್ವಸಾಮಾನ್ಯರಿಗೆ ನ್ಯಾಯ ಒದಗಿಸುವಂಥ ಯಾವ ಕ ಕೆಲಸ ಕಾರ್ಯಗಳು ನಡೆದಿಲ್ಲ. ಆದರೆ ಇವತ್ತು ಇಡೀ ಜೇವರ್ಗಿ ಪಟ್ಟಣ ಭಾಳಷ್ಟು ಗಬ್ಬೆದ್ದು ನಾರ್ತಾ ಇದೆ. ಹಿಂದಿನ ಒಂದು ಸೆನ್ಸಸ್ ಪ್ರಕಾರ ಮೂವತ್ತೈದು ಸಾವಿರ ಒಂದು ಪಾಪ್ಯುಲೇಷನ್ ಇದೆ. ಅದರ ಪ್ರಕಾರ ಇವತ್ತು ಹದಿನೇಳು ಜನರಿಗೆ ತೆಗೆದುಕೊಳ್ಳಬೇಕು ಅಂತ ಹೇಳಿಬಿಟ್ಟು ಹಿಂದೆ ಏನು ಒಂದು ಸ ಇದು ಮಾಡಿದರು, ನಿರ್ಧಾರ ಮಾಡಿದರು. ನಿರ್ಧಾರ ಮಾಡಿ ಹದಿನೇಳು ಜನಗಳಿಗೆ ಬರೀ ಕೇವಲ ಹ್ಯಾಂಡ್ ರಿಸಿಪ್ಟ್ ಮಾಡಿಕೆರೆ ಅವರನ್ನು ದುಡಿಸಿಕೊಂಡಿದ್ದಾರೆ ಹೊರತು ಅವರಿಗೆ ಪೂರಕವಾದಂಥ ಯಾವ ಕಾಗದ ಪತ್ರ ಪತ್ರಗಳನ್ನು ಅವರು ಇಟ್ಟಿಲ್ಲ. ಆ ಕಾರಣಕ್ಕಾಗಿ ಅವರನ್ನು ಕೆಲಸಕ್ಕೆ ಬಂದಗಳೇ ಅವಶ್ಯಕತೆ ಬಿದ್ದಾಗ ಕರೆಯೋದು, ಅರ ಅವಶ್ಯಕತೆ ಮುಗಿದ ನಂತರ ಅವರಿಗೆ ಮತ್ತೆ ತೆಗೆದು ಹಾಕೋದು, ಇದೇ ಪರಿಸ್ಥಿತಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಡೀತಾ ಬಂದಿದೆ. ಆ ಕಾರಣಕ್ಕಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಮೂರು ತಿಂಗಳ ಅಂದರೆ ಎಂಬತ್ತು ದಿವಸಗಳ ಕಾಲ ನಿರಂತರವಾಗಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಅವರಿಗೆ ನ್ಯಾಯ ಒದಗಿಸಿ ಒದಗಿಸಿಕೊಡಬೇಕು ಅಂತ ಎಂಬುವ ಒಂದೇ ಒಂದು ಉದ್ದೇಶದಿಂದ ಇವತ್ತು ದಲಿತ ಸಂಘಟನೆಗಳ ಸಮಯ ಸಮನ್ವಯ ಸಮಿತಿ, ಅದರ ಜೊತೆ ಜೊತೆಗೆ ಏನು ರಾಜಕಾರಣಿಗಳು ಮತ್ತು ಸಮಾಜದ ಮುಖಂಡರುಗಳು, ಪ್ರಗತಿಪರ ವಿಚಾರವಂತರನ್ನು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಆಗಿರತಕ್ಕ ನನ್ನ ಅನ್ಯಾಯವನ್ನು ಸರಿಪಡಿಸಬೇಕಂತೇಳಿ ನಾವು ನಿರಂತರವಾದ ಹೋರಾಟವನ್ನು ಮಾಡಿದ್ದೇವೆ. ಈ ಒಂದು ಹೋರಾಟ ಇಪ್ಪತ್ತಾರನೇ ತಾರೀಕು ನಾವು ಒಂದು ಇದರ ವಿರುದ್ಧ ಇವರೇನು ಅಧಿಕಾರಿಗಳು ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ಜನಗಳಿಗೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅವರನ್ನು ದುಡಿಸಿಕೊಂಡು ಪೇಮೆಂಟ್ ಮಾಡಲ್ಲ, ಪೇಮೆಂಟ್ ಮಾಡ್ತಾ ಇದ್ದರೂ ಕೂಡ ದಾಖಲೆಗಳನ್ನು ನೀಡಲ್ಲ. ಈ ಎಲ್ಲ ಕಾರಣಗಳಿಂದ ನಾವು ಇಪ್ಪತ್ತಾರನೇ ತಾರೀಕು ಜೇವರ್ಗಿ ಪಟ್ಟಣದಲ್ಲಿ ಒಂದು ಬಂದ್ ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಳ್ಳಲಾಗಿದೆ. ಈ ಬಂದ್ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಗತಿಪರ ವಿಚಾರವಂತರು, ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ಸಮಾಜದ ಮುಖಂಡರುಗಳು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲಿವರೆಗೂ ಕೂಡ ಈ ಒಂದು ಹೋರಾಟಕ್ಕೆ ನ್ಯಾಯ ಸಿಗುವುದಿಲ್ಲವೋ ಅಲ್ಲಿವರೆಗೂ ಕೂಡ ಹೋರಾಟ ಮುಂದುವರಿಸ್ಕೊತ ಹೋಗ್ತಾ ಇದ್ದೇವೆ. ಹಂತ ಹಂತವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೇವೆ. ಆ ಕಾರ್ಯಕ್ರಮದ ಜೊತೆಗೆ ಇಪ್ಪತ್ತಾರನೇ ತಾರೀಕು ನಾವು ಒಂದು ರಸ್ತಾ ರೋಕೋ ಮಾಡುವಂಥದ್ದಾಗಲಿ, ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಒಂದು ಬೀಗ ಮುದ್ರೆ ಹಾಕುವಂಥದ್ದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸರದಿ ನಾವು ಕೂಡ ಅವರ ಜೊತೆ ಜೊತೆಯಲ್ಲಿ ಸರದಿ ಉಪವಾಸವಂತ ಮಾಡಿ ಅವರಿಗೆ ನ್ಯಾಯ ಒದಗಿಸುವವರೆಗೂ ಕೂಡ ನಾವು ವಿಶ್ರಮಿಸುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಬಟ್ ಆ ಮ ಜನಗಳು ಮಳೆ ಗಾಳಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.